ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮ್ಗೆ ಉಳಿದಿರುವಂಥ ಇಡ್ಲಿ ಹಿಟ್ಟಿನಿಂದ ಒಂದು ಒಳ್ಳೆ ರೆಸಿಪಿ ತೋರಿಸ್ಕೊಡ್ತೀನಿ. ನಮ್ಗೆ ಮನೆಯೊಳಗೆ ಇಡ್ಲಿ ಮಾಡ್ಕೊತ ಸ್ವಲ್ಪ ಹಿಟ್ಟು ಉಳಿದ್ಬಿಟ್ಟಿರ್ತೈತಿ, ಮಾರನೇ ದಿವಸನೂ ಮತ್ತೆ ಇಡ್ಲಿ ಮಾಡ್ಕೊಳೋದಕ್ಕೆ ಬೇಜಾರು ಅನ್ಸುತ್ತಲ್ಲ, ಅದರಿಂದ ಅದಕ್ಕೊಂದು ಹೊಸ ರೂಪ ಕೊಟ್ಟು ನಾವೇನಾದರೂ ಒಂದು ಹೊಸ ರೆಸಿಪಿ ಮಾಡಿದ್ವಿ ಅಂದ್ರೆ ಮನೆಯೊಳಗೆ ಮಕ್ಕಳಿಗೂ ಎಲ್ಲ ಇಷ್ಟ ಆಕೈತಿ. ಮತ್ತು ಇದು ರೆಸಿಪಿ ಕೂಡ ಭಾಳ ಮಸ್ತ್ ಐತಿ. ಬರೀ ಹಂಗಿದ್ರೆ ನೋಡೋಣಂತ. ಮೊದಲಿಗೆ ನಾನಿಲ್ಲೇ ಒಂದು ಸ್ವಲ್ಪ ಗಜ್ರಿಯನ್ನು ತುರಿದಿಟ್ಕೊಂಡಿದ್ದೆ, ಮತ್ತು ಒಂದು ಸ್ವಲ್ಪ ಕೊತ್ತಂಬರಿಯನ್ನು ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೆ, ಮತ್ತೊಂದೆರಡು ಹಸಿಮೆಣ್ಸಿಕಾಯನ್ನು ಹಾಕ್ಕೊಂಡೀನಿ, ಮತ್ತೊಂದು ಉಳ್ಳಾಗಡ್ಡಿನ ಸಣ್ಣಾಗಿ ಕಟ್ ಮಾಡಿ ಇಟ್ಕೊಂಡೀನಿ, ಮತ್ತು ಒಂದು ಸ್ವಲ್ಪ ಕ್ಯಾಪ್ಸಿಕಮ್ ಕೂಡ ಸಣ್ಣಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಮತ್ತು ಒಂದು ಟೊಮೆಟೊ ಹಣ್ಣನ್ನು ಕೂಡ ಸಣ್ಣಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ನಾವು ಈ ಹೊಸ ರೆಸಿಪಿ ಇಡ್ಲಿ ಬ್ಯಾಟ್ರಿಂತ್ರ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ಒಂದಿಷ್ಟು ಇಡ್ಲಿ ಹಿಟ್ಟು ಉಳ್ದಿತ್ತಲ್ಲ, ಅದನ್ನು ಒಂದು ಬೌಲ್ಗೆ ಹಾಕ್ಕೊಂಡಿನಿ. ಅದಕ್ಕೆ ಈ ಕಟ್ ಮಾಡ್ಕೊಂಡಿರುವಂಥ ಎಲ್ಲ ತರಕಾರಿಗಳನ್ನು ಹಾಕ್ಕೊಳ್ರಿ. ನಿಮ್ಗೆ ಇನ್ನೂ ಜಾಸ್ತಿ ತರಕಾರಿಗಳಿತ್ತು ಬೇಕು ಅಂತ ಅನ್ಸಿದ್ರೆ ಅದನ್ನು ಕೂಡ ನೀವು ಹಾಕ್ಕೋಬೋದು ಇದಕ್ಕೆ. ಈಗ ನೋಡ್ರಿ, ನಾನು ಎಲ್ಲ ತರಕಾರಿನೂ ಇದಕ್ಕೆ ಹಾಕ್ಕೊತೀನಿ. ದಯವಿಟ್ಟು ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ರೆಸಿಪಿ ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್ ಕೊಡಿರಿ, ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆಗೂ ಕೂಡ ನನ್ನ ರೆಸಿಪಿಯನ್ನು ಶೇರ್ ಮಾಡಿಕೊಡ್ರಿ. ಈಗ ನೋಡಿರಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತೀನಿ, ಮತ್ತು ಒಂದು ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಸ್ಕೊಳ್ರಿ ಎಲ್ಲ ಚಲೋ ತಂಗ. ಇದು ಹಿಟ್ಟು ಸ್ವಲ್ಪ ಗಟ್ಟಿಯಾಗೇ ಇರಲಿ, ಬೇಕು ಅಂದ್ರೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ರಿ. ನೀವು ಈಗ ಬ್ರೆಡ್ ದೋಸೆ ಮಾಡೋ ಮುಂದೆ ಏನು ಹಾಕ್ಕೊಂತಿರಲ್ಲ ಕನ್ಸಿಸ್ಟೆನ್ಸಿ, ಆ ಕನ್ಸಿಸ್ಟೆನ್ಸಿ ಇದ್ರೆ ಸಾಕು. ಈಗ ಇದೊಂದು ಸ್ವಲ್ಪ ಗಟ್ಟಿ ಅನ್ಸಾಕತೈತಿ. ನಾನು ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಕೂಡಿಸ್ಕೊತೀನಿ. ಭಾಳ ಮಸ್ತಾಗತ್ತೆ ರೀ ಇದು. ಈ ರೆಸಿಪಿ ಭಾಳ ಕ್ರಿಸ್ಪಿ ಕೂಡ ಆಗಿರ್ತೈತಿ. ನಾವಿದು ಇಡ್ಲಿ ಬ್ಯಾಟರಲ್ಲಿ ಕುರುಮ್ ಕುರುಮ್ ಅಂತೈತಿ ತಿನ್ನೋದು ಕೂಡ. ಈಗ ನೋಡಿರಿ, ಇಷ್ಟು ಕಲಸ್ಕೊಂಡೆ ನಾನೆಲ್ಲ ಚಲೋ ತಂಗ. ಈಗ ಒಂದು ಸ್ವಲ್ಪ ನೀರು ಹಾಕ್ಕೊತೀನಿ. ಅಂದ್ರೆ ಭಾಳ ಗಟ್ಟಿ ಆತಂದ್ರೆ ಸ್ವಲ್ಪ ಕ್ರಿಸ್ಪಿನೆಸ್ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ನಾನು ನೀರನ್ನು ಕೂಡಿಸ್ಕೊಂಡೇನಿ. ಇದಕ್ಕೆ ನೀರನ್ನು ಕೂಡಿಸ್ಕೊಂಡು ಇದನ್ನು ಚಲೋ ತಂಗ ಕಲಸ್ಕೊಂಬಿಡ್ರಿ. ಈಗ ಇದಕ್ಕೊಂಚೂರು ಅರ್ಶಿನ ಪುಡಿ ಹಾಕ್ಕೊತೀನಿ. ನೀವು ಹಸಿಮೆಣ್ಸಿನ್ಕಾಯಿ ಬೇಡ ಅಂತಂದ್ರೆ ಕೆಂಪು ಖಾರ ಕೂಡ ಬೇಕಿದ್ದರೂ ಹಾಕ್ಕೋಬೋದು. ನಾನು ಅರ್ಶಿನ ಪುಡಿ ಒಂದು ಸ್ವಲ್ಪ ಕಲರ್ ಚೆನ್ನಾಗಿ ಕಾಣಿಸ್ಲಿ ಅಂಥೇಳಿ ಅದಕ್ಕೋಸ್ಕರ ಒಂದು ಸ್ವಲ್ಪ ಅರ್ಶಿನ ಪುಡಿ ಕೂಡಿಸ್ಕೊಂಡೀನಿ. ಈಗ ಒಲೆ ಮೇಲೆ ನಾನ್ ಸ್ಟಿಕ್ ತವಾ ಇಟ್ಕೊಂಡೀನಿ. ಸ್ವಲ್ಪ ಇದಕ್ಕೆ ನಾನ್ ಸ್ಟಿಕ್ ತವಾ ಆದ್ರನ್ನ ಜಲ್ದಿ ಚಲೋದಂಗೆ ಆಗ್ತಾವ್ರಿ ಇವು, ಇಲ್ಲ ಅಂದ್ರೆ ಅಂಟ್ಕೊತಾವು. ಈಗ ನಾನು ಇದ್ರದ್ದು ಬ್ಯಾಟ್ರಿ ಇತ್ತಲ್ಲ ಅದನ್ನಷ್ಟು ಹಾಕ್ಕೊತೀನಿ. ಇಡ್ಲಿ ಬ್ಯಾಟರ್ ಇತ್ತಲ್ಲ ಅದನ್ನು ಇದಕ್ಕೆ ಹಾಕ್ಕೊತೀನಿ. ಸ್ವಲ್ಪ ದಪ್ಪನೇ ಇರಲಿ, ಈ ರೀತಿ ಸ್ವಲ್ಪ ದಪ್ಪನಾಗಿನ ಮಾಡ್ಕೊಳ್ರಿ. ಈ ರೀತಿ ಎಲ್ಲನೂ ನೀಟಾಗಿ ಸಮನಾಗಿ ರೌಂಡ್ ಬರುವಂಗೆ ಶೇಪ್ ಮಾಡ್ಕೊಳ್ರಿ. ಇದಕ್ಕೆ ಒಂದು ಸ್ವಲ್ಪ ಸುತ್ತಲೂ ಎಣ್ಣೆ ಹಾಕ್ಕೊಳ್ರಿ, ಮತ್ತು ಮೇಲೆ ಕೂಡ ಸ್ವಲ್ಪ ಎಣ್ಣೆ ಹಾಕ್ಕೊಳ್ರಿ. ಇದನ್ನು ಆದಷ್ಟು ಉರಿನ ಸಣ್ಣಗೆ ಇಟ್ಕೋಬೇಕು. ಮತ್ತು ಮೇಲೆ ಒಂದು ಸ್ವಲ್ಪ ಎಳ್ಳು ಹಾಕ್ಕೊತೀನಿ, ನೋಡೋದಕ್ಕೂ ಚಂದ ಕಾಣಿಸುತ್ತೆ ಮತ್ತು ತಿನ್ನೋದಕ್ಕೂ ಟೇಸ್ಟ್ ಚಲೋ ಅನಿಸುತ್ತೆ. ಈಗ ಸಣ್ಣ ಉರಿ ಇಟ್ಕೊಂಡು ಇದನ್ನು ನಾನು ಬೇಯಿಸ್ಕೊಂಡೆ ನೋಡಿರಿ. ಸ್ವಲ್ಪ ಚಲೋ ತಂಗ ಬೇಯ್ಬೇಕ್ರಿ ಇದು, ಸ್ವಲ್ಪ ನಿಧಾನದ ಪ್ರೊಸೆಸ್ ಆಕೈತ್ರಿ ಇದು. ಈಗ ಇದನ್ನು ನಿಧಾನಕ್ಕೆ ತಿರುಗಿಸಾಕೊಳ್ರಿ.
ನೋಡಿರಿ ಎಷ್ಟು ಮಸ್ತ್ ಕಲರ್ ಬಂದೈತ್ರಿ. ಕೆಳಗಡೆ ಕೂಡ ಮಸ್ತ್ ಬೆಂದಿರ್ತೈತ್ರಿ. ತಿನ್ನೋದಕ್ಕಂತೂ ಭಾಳ ರುಚಿಯಾಗಿರ್ತೈತಿ. ಕುರುಮ್ ಕುರುಮ್ ಅಂತೇಳಿ ಕ್ರಿಸ್ಪಿ ಕೂಡ ಆಕೈತಿ ಇದು ತಿನ್ನೋದಕ್ಕೆ. ಈಗ ಕೆಳಗಡೆ ಕೂಡ ಚಲೋ ತಂಗ ಬೆಂದೈತಿ ಇದು. ಇಷ್ಟಾದ್ರೆ ಸಾಕು. ನೀವು ಇದನ್ನು ಕಟ್ ಮಾಡ್ಕೊಂಡಾದರೂ ತಿನ್ಬೋದು, ಹಂಗೆ ಬೇಕಾದರೂ ದೋಸೆ ಥರ ತಿನ್ಬೋದು. ಇದನ್ನು ಸಾಸ್ ಜೊತೆಗಾದರೂ ತಿನ್ಬೋದು, ಇಲ್ಲ ಕೊಬ್ಬರಿ ಚಟ್ನಿ ಜೊತೆಗಾದ್ರೂ ತಿನ್ನಿರಿ. ಹಂಗೆ ತಿಂದ್ರೂ ಭಾಳ ರುಚಿಯಾಗಿರ್ತೈತೆ ರೀ. ನಾನು ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡೇನಿ. ನೀವು ಬೇಕಂದ್ರೆ ಹಂಗನೂ ತಿನ್ಬೋದು. ಈ ರೀತಿ ಮಕ್ಕಳಿಗೆ ನೀವು ಕಟ್ ಮಾಡಿಕೊಟ್ರಿ ಅಂದ್ರೆ, ಇಲ್ಲ ಲಂಚ್ ಬಾಕ್ಸಿಗೆ ಹಾಕೋದಕ್ಕೂ ಭಾಳ ಬೆಸ್ಟ್ ರೆಸಿಪಿ ಇದು. ಭಾಳನ ರುಚಿಯಾಗಿರ್ತೈತಿ ನೋಡಿರಿ. ಈ ರೀತಿಯಾಗಿ ಕಟ್ ಮಾಡ್ಕೊಂಡು ತಿನ್ಬೋದು ಅಥವಾ ಹಂಗನೂ ತಿನ್ಬೋದು. ನೋಡಿದ್ರಲ್ಲ, ಉಳಿದಿರುವಂಥ ಇಡ್ಲಿ ಬ್ಯಾಟರ್ನಿಂದ ಒಂದು ಹೊಸ ರೆಸಿಪಿ ತೋರಿಸ್ಕೊಟ್ಟೀನಿ. ನಿಮಗೆಲ್ಲ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. Thank you.